Shivamogga ಪೊಲೀಸರು ನಿಜವಾಗ್ಲೂ ಕೂಡ ಸಮರ್ಥರೇ ಇದ್ರೆ ಅವನ್ ಯಾವನ್ ಮಾತನಾಡಿದ್ದ ಅವನ್ನ ಮೊದಲು ಒದ್ದು ಒಳಗಾಕ್ಬೇಕಾಗಿತ್ತು. ನೋಡೋಣ ಅವರ ಸಮರ್ಥತೆಯನ್ನ ಎಷ್ಟು ಮಟ್ಟಿಗೆ ಪ್ರೂವ್ ಮಾಡ್ತಾರೆ ಇದರಲ್ಲಿ ಅಂತ. ನಮ್ಮ ಮೈಸೂರಿನಲ್ಲಿ ಉದಯಗಿರಿ ಠಾಣೆ ಬಳಿ ದಾಂಧಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದ್ರು. ಅದರ ಜೊತೆಗೆ ಶಾಸಕರ ಪುತ್ರ ಅವಾಚ್ಯವಾಗಿ ನಿಂದಿಸಿರುವಂತ ವಿಚಾರದ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ಅಧಿಕಾರದಲ್ಲಿರುವಂತ ಮಕ್ಕಳು ಸೊಕ್ಕಿನಿಂದ ಮಾತನಾಡ್ತಾರೆ, DC SP ಜೊತೆ ಮೇಲೆ ದರ್ಪ ತೋರ್ತಾ ಇದ್ದಾರೆ. ಶ್ರೀರಾಮ ಸೇನೆಯ ಪ್ರಮೋದ್ ಮುತಾಲಿಕ್ ಅವರ ಆಕ್ರೋಶ ಇದು. ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಅದನ್ನು ಮೊದಲು ನಿಲ್ಲಿಸಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಿದ್ದಾರೆ. ತಡಲಿಕ್ಕೆ ಹೋದಂತ ಅಧಿಕಾರಿಗೆ ನಿಂದಿಸಿರುವಂತದ್ರ ಬಗ್ಗೆ ಪ್ರಮೋದ್ ಮುತಾಲಿಕ್ ಅವರ ಆಕ್ರೋಶ.
bhadravathi ಯಲ್ಲಿ ಅಲ್ಲಿಯ ಹಾಲಿ ಶಾಸಕ ಮತ್ತು ಸಚಿವರಾದಂಥ ಸಂಗಮೇಶ್ ಅವರ ಮಗ ಬಹಳ ಕೆಟ್ಟದಾಗಿ ಆ ಮಹಿಳೆಯನ್ನು ಅವಾಚ್ಯ ಶಬ್ದದಿಂದ ಬೈದಿದ್ದು ಅಕ್ಷಮ್ಯ ಅಪರಾಧ. ಒದ್ದು ಒಳಗಡೆ ಹಾಕಬೇಕು, ಒದ್ದು ಒಳಗಡೆ ಹಾಕಬೇಕು. ಒಬ್ಬ ಮಹಿಳೆಗೆ ಅಸಹ್ಯವಾಗಿ ಅಶ್ಲೀಲವಾಗಿ, ಅದು ಅಧಿಕಾರಿ, ಅಲ್ಲಿಯ ಅಧಿಕಾರಿ ಇದ್ದಾರೆ, ಮಹಿಳೆ ಇದ್ದಾರೆ, ಅವ್ರಿಗೆ ಫೋನ್ನಲ್ಲಿ ಅವಾಚ್ಯ ಶಬ್ದದಿಂದ ಬೈದಿದ್ದು ಇದು ಕ್ಷಮಿಸಲಾರದ್ದು. ಈ ಸೊಕ್ಕನ್ನು ಅಡಗಿಸ್ಬೇಕು ಅಂತಂದರೆ MLA ಮೇಲೆ ಕ್ರಮ ತಗೊಳ್ಳೋದು, MLAನೇ ಜವಾಬ್ದಾರಿ. MLA ಮಗ ನಾನು ಅಂತ ಹೇಳ್ಕೊಂಡು ಮೆರಿತಾ ಇದ್ದಾನಲ್ಲ, ಆ ಮೆರಿತದ ಕಾರಣ MLAನೇ ಹದ್ದು ಬಸ್ನಲ್ಲಿ ಇಡಬೇಕಾಗಿತ್ತು. ಸೊ ಅದು ಮಾಡದೆ ಇವತ್ತು ಅವ್ರ ಮಗನ ದರ್ಪ ಹೊರಗಡೆ ಬಂದಿದೆ, ಅದನ್ನು ಒದ್ದು ಒಳಗಡೆ ಹಾಕಬೇಕು. ನಾನು ಹೇಳೋದು ಬಹಳ ದೊಡ್ಡ ಕ್ರಿಮಿನಲ್ ಆಗುತ್ತೆ. ಒಬ್ಬ ಮಹಿಳೆ ಅಧಿಕಾರಿಯ ಮೇಲೆ ಮಾಡಿದಂಥದ್ದು ಇದು ಕ್ರಿಮಿನಲ್ ಆಗುತ್ತೆ. ಅವರು
ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಶಿವಮೊಗ್ಗದ ಪ್ರತಿನಿಧಿ ವಿನಯ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿನಯ್, ಸುಸಂಸ್ಕೃತ ಕುಟುಂಬದಲ್ಲಿ ಹುಟ್ಟಿದಂತಹವರ ಬಾಯಲ್ಲಿ ಬರುವಂತ ಮಾತುಗಳಂತೂ ಅಲ್ಲ ಇದು. ಮತ್ತೆ ಇದು ಬರೀ ಅನ್ನ ತಿನ್ಕೊಂಡು ಮಾತನಾಡುವಂಥದ್ದು ಅಲ್ಲ. ಬಾಯಲ್ಲಿ ಏನ್ ತಿನ್ಕೊಂಡು ಮಾತನಾಡಿದನೋ ಏನೋ ಗೊತ್ತಿಲ್ಲ ಅವನು. ಆತನನ್ನ ಹಿಡಿದು ವಿಚಾರಣೆ ಮಾಡಬೇಕಾಗಿದ್ದಂಥವ್ರು, ಮಹಿಳಾ ಅಧಿಕಾರಿಗಳಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಬೇಕಾಗಿದ್ದಂಥ ಶಿವಮೊಗ್ಗ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ, ಯಾಕೆ ಸೈಲೆಂಟ್ ಆಗಿದ್ದಾರೆ? ಅವರ ಸಮರ್ಥತೆ ಬಗ್ಗೆನೂ ಕೂಡ ಇದು ಪ್ರಶ್ನೆಯನ್ನ ಹುಟ್ಟಾಕ್ತಾ ಇರುವಂಥದ್ದು. ಪ್ರಭಾವಿ ಅನ್ನೋ ಕಾರಣಕ್ಕೋಸ್ಕರ ಸೈಲೆಂಟ್ ಆಗಿದ್ದಾರಾ? ಪ್ರಭಾವವನ್ನ ಬೀರ್ಲಾಗ್ತಾ ಇದೆಯಾ? ಬಕೆಟ್ ಇಟ್ಕೊಂಡು ಓಡಾಡ್ತಾ ಇದ್ದಾರಾ ಅಲ್ಲಿನ ಪೊಲೀಸರು?
ಪೃಥ್ವಿ, ಏನು ಶಿವಮೊಗ್ಗದ bhadravathi ಯಲ್ಲಿ ನಡೆದಂತಹ ಏನು ಪ್ರಕರಣ ಏನಿದೆ, ಅವಾಚ್ಯ ಶಬ್ದಗಳಿಂದ ಏನು ಅಧಿಕಾರಿಯನ್ನ ನಿಂದಿಸಿರೋದು, ಈ ಪ್ರಕರಣ ಈಗ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ್ತಾ ಇದೆ. ಅದರಲ್ಲೂ ಕೂಡ bhadravathi ಯಲ್ಲಿ ಇಷ್ಟು ದಿನಗಳ ಕಾಲ ಒಂದು ರೀತಿಯಲ್ಲಿ ರಿಪಬ್ಲಿಕ್ ಆಫ್ bhadravathi ಆಗಿತ್ತಾ ಅನ್ನೋ ಒಂದು ಅನುಮಾನ ಏನು ವ್ಯಕ್ತ ಇತ್ತು, ಅದಕ್ಕೆ ಒಂದು ಉದಾಹರಣೆ ಅಂತ ಹೇಳಿ ಕೆಲವರು ಮಾತಾಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು MLA ಶಿವಮೊಗ್ಗದ ಶಾಸಕರ ಚನ್ನಬಸಪ್ಪರು ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಜೊತೆಗೆ ಇದೊಂದು ಗೂಂಡಾ ರಾಜ್ಯವಾಗಿ ಪರಿಣಮಿಸ್ತಾ ಇದೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಏನು ಅಧಿಕಾರದಲ್ಲಿರುವಂತಹ ಪ್ಲೇಸ್ ಏನಿದೆ, ಆ bhadravathi ಯಲ್ಲಿ ಈಗ ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಿದೆ. ಕಾಂಗ್ರೆಸ್ನ ಏನು ಪುತ್ರ ಏನಿದ್ದಾನೆ ಅಂದ್ರೆ ಶಾಸಕರ ಪುತ್ರ ಏನಿದ್ದಾನೆ ಆತ ಈ ಎಲ್ಲದಕ್ಕೂ ಕಾರಣ, ಆತ ನಡೆಸ್ತಿರುವಂತ ದಂಧೆಗಳೇ ಇಲ್ಲ, ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯನ ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಿಜೆಪಿ ಕೂಡ ಇವತ್ತು ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಡಿವೈಎಸ್ಪಿ ಕಚೇರಿಗೆ ಈಗ ಬಂದು ಒಂದು ಮನವಿಯನ್ನ ಸಲ್ಲಿಸ್ತಾ ಇದೆ, ಹಾಗೆ ಅವರ ಮೇಲೆ ಕ್ರಮಗಳನ್ನ ಕೈಗೊಳ್ಳಿ ಅನ್ನೋ ಒಂದು ಮನವಿಯನ್ನ ಮಾಡ್ತಾ ಇದೆ. ಆದ್ರೆ ಇದುವರೆಗೂ ಕೂಡ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ಸುಮೋಟೋ ಪ್ರಕರಣ ಆಗಿರ್ಬೋದು ಅಥವಾ ಅಧಿಕಾರಿಗಳಿಂದ ಯಾವುದೇ ಒಂದು ಪ್ರಕರಣ ಕೂಡ ದಾಖಲಾಗಿಲ್ಲ. ಹಾಗಾಗಿ ಏನು ಶಿವಮೊಗ್ಗದಲ್ಲಿ ಈ ರೀತಿಯ ಘಟನೆಗಳು ನಡೆಯೋದಕ್ಕೆ ಪ್ರಭಾವಿಗಳ ಕೈವಾಡ ಏನು ಅದನ್ನ ತಡೆಗಟ್ತಾ ಇದೆ ಅನ್ನೋ ಒಂದು ಮಾತನ್ನು ಕೂಡ ಕೇಳ್ತಾ ಇದೆ. ಇದ್ರ ಜೊತೆಗೆ ಆತ ಮಾತಾಡಿರುವುದು
ಈಗ ಇಷ್ಟೆಲ್ಲ ದೊಡ್ಡ ಚರ್ಚೆ ಆಗ್ತಾ ಇದೆಯಲ್ಲ, ಶಾಸಕ ಮತ್ತು ಶಾಸಕನ ಪುತ್ರ ಏನ್ ಹೇಳ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿರೋದ್ರ ಬಗ್ಗೆ ಆ ಮಹಿಳಾ ಅಧಿಕಾರಿ ಏನು ದೂರು ಕೊಟ್ಟಿಲ್ವಾ ಈ ವಿಚಾರದಲ್ಲಿ? ಮತ್ತು ಒಂದ್ ಕಡೆ ಮಹಿಳಾ ಆಯೋಗ ಅಂತ ಇರುತ್ತಲ್ಲ, ಅವ್ರ ಎಂಟ್ರಿನೇ ಆಗಿಲ್ವಾ? ಸರ್ಕಾರ ಇದೆ ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರದ ಭಾಗ ಆಗಿರುವಂತ ಶಾಸಕನ ಪುತ್ರನ ನಾವ್ಯಾಕೆ ಕೇಳಬೇಕು ಅನ್ನುವಂಥ ಕಾರಣಕ್ಕೆ ಅವರು ಸೈಲೆಂಟ್ ಆಗ್ಬಿಟ್ರ?
ಹೌದು ಪ್ರಕೃತಿ, ಯಾಕಂದ್ರೆ ಶಿವಮೊಗ್ಗದ bhadravathi ಯಲ್ಲಿ ಯಾವುದೇ ರೀತಿಯ ಕಂಪ್ಲೇಂಟ್ಗಳು ಇದುವರೆಗೂ ಸಹ ಕೂಡ ಈ ಬಗ್ಗೆ ಯಾವುದೇ ರೀತಿಯ ಕಂಪ್ಲೇಂಟ್ಗಳು ದಾಖಲಾಗಿಲ್ಲ. ಅದರಲ್ಲೂ ಕೂಡ ಪೊಲೀಸರು ಈ ಬಗ್ಗೆ ತನಿಖೆಯನ್ನ ನಡೆಸಿ ಒಂದು ಸುಮೋಟೋ ಪ್ರಕರಣವನ್ನ ದಾಖಲಿಸಿ ಅನಂತರ ತನಿಖೆಯನ್ನ ಮಾಡಬಹುದಿತ್ತು ಅನ್ನೋದು ಒಂದು ಯಾಕೆ ಮಾಡ್ತಾ ಇಲ್ಲ ಅನ್ನೋ ಅನುಮಾನ ಕೂಡ ಈಗ ವ್ಯಕ್ತ ಆಗ್ತಾ ಇದೆ. ಯಾಕಂದ್ರೆ ಏನು bhadravathi ಯಲ್ಲಿ ನಡೀತಿರುವ ಈ ಘಟನೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ತನಿಖೆಗಳು ಇದುವರೆಗೂ ಕೂಡ ಆಗಿಲ್ಲ. ಹಾಗೆ ಏನು ಪೊಲೀಸರಿಗೂ ಕೂಡ ಇದರ ಮೇಲೆ ಒತ್ತಡ ಇರುವಂತ ಅನುಮಾನ ಕೂಡ ವ್ಯಕ್ತ ಆಗ್ತದೆ. ಯಾಕಂದ್ರೆ ಏನು ಪ್ರಭಾವಿ ರಾಜಕಾರಣಿಯಾದಂತಹ ಏನು bhadravathi ಶಾಸಕರಾದ ಅವರ ಪುತ್ರನ ಮೇಲೆ ಈ ಪ್ರಶ್ನೆ ಏನು ಆರೋಪ ಬಂದಿರೋದ್ರಿಂದ ಪೊಲೀಸರು ಕೂಡ ಕಾದು ನೋಡುವ ತಂತ್ರಕ್ಕೆ ಇಳಿದಿದ್ದಾರೋ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಈಗ ಸದ್ಯ ಏನು ಸಂಬಂಧಪಟ್ಟ ಅಧಿಕಾರಿ ಕೂಡ ಯಾವುದೇ ರೀತಿಯ ಕಂಪ್ಲೇಂಟ್ ಅನ್ನ ಸದ್ಯ ನೀಡೋದಕ್ಕೂ ಕೂಡ ಮುಂದಾಗಿಲ್ಲ. ಅವರ ಫೋನ್ ನಂಬರ್ ಕೂಡ ಸ್ವಿಚ್ ಆಫ್ ಆಗಿದ್ದು ಅವ್ರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಸದ್ಯಕ್ಕೆ ಇಲ್ಲ. ಅವರು ಯಾವ ಸಮಯಕ್ಕೆ ಬಂದು ಅವರನ್ನ ಕಂಪ್ಲೇಂಟ್ ಅನ್ನ ನೀಡ್ತಾರೆ ಅನ್ನೋದು ಕಾದು ನೋಡ್ಬೇಕಾಗಿದೆ ಪ್ರೀತಿ.
ಈಗ ಇಷ್ಟೆಲ್ಲ ಮಾಧ್ಯಮದಲ್ಲಿ ಚರ್ಚೆ ಆಗ್ತದೆ, ಪೊಲೀಸ್ ಇಲಾಖೆ ಇದೆಯಾ ಸತ್ತೋಗಿದ್ಯಾ ಅನ್ನುವಂಥ ಪ್ರಶ್ನೆಗಳು ಬರ್ತಾ ಇದೆ. ಅಟ್ಲೀಸ್ಟ್ ಸುಮೋಟೋ ಕೇಸನ್ನ ದಾಖಲು ಮಾಡ್ಕೊಂಡು ತನಿಖೆ ಮಾಡ್ಕೊಳ್ಳಿಕ್ಕೆ ಏನ್ ರೋಗ ಬಂದಿದೆ ಪೊಲೀಸರಿಗೆ ಅಂತ ಹಿರಿಯ ಅಧಿಕಾರಿಗಳ ಕಣ್ಣಿಗೂ ಕಾಣಿಸ್ತಾ ಇಲ್ವಾ? ಅಥವಾ ಇನ್ನೂ ಮೇಲ್ಮಟ್ಟದ ಮಂತ್ರಿಗಳಿಗೆ ಯಾರಿಗಾದ್ರೂ ಫೋನ್ ಮಾಡಿಬಿಟ್ಟು ಸರ್ ದಾಖಲು ಮಾಡ್ಕೊಳ್ಳ ಬೇಡವಾ, ತನಿಖೆ ಮಾಡ್ಬೇಕಾ ಬೇಡವಾ, ವಿಚಾರಣೆ ಮಾಡ್ಲಾ ಬೇಡವಾ ಅಂತ ಏನಾದ್ರೂ ಇನ್ನೂ ಕಣಿ ಕೇಳ್ಕೊಂಡ್ ಕೂತಿದಾರಂತ?
ಹೌದು ಪ್ರೀತಿ, ಈ ಬಗ್ಗೆ ಏನು ಶಾಸಕ ಚನ್ನಬಸಪ್ಪ ಅವರು ಇದೇ ರೀತಿ ಖಾರವಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ರು. ಯಾಕಂದ್ರೆ ಶಿವಮೊಗ್ಗದಲ್ಲಿ ಪೊಲೀಸ್ ಇಲಾಖೆ ಬದುಕಿದೆಯೋ ಸತ್ತಿದೆಯೋ ಅಥವಾ ಅಲ್ಲಿ ಇರುವಂತಹ ಡಿವೈಎಸ್ಪಿ ಬದುಕಿದಾರೋ ಅನ್ನೋ ಒಂದು ಪ್ರಶ್ನೆ ಕೂಡ ಹಾಕಿದ್ರು. ಯಾಕಂದ್ರೆ ಪ್ರಭಾವಿ ಆದ ತಕ್ಷಣ ಆ ತರ ವಿರುದ್ಧ ಕೇಸ್ಗಳನ್ನ ತೆಗೆದುಕೊಳ್ಳೋದಕ್ಕೆ ಈ ತರ ಹಿಂಜರಿತಾ ಇದ್ರು ನೋಡ್ತಾ ಹೋದ್ರೆ ಪೊಲೀಸರು ಯಾವುದೇ ಪ್ರಭಾವಕ್ಕೆ ಅಂದ್ರೆ ಸರ್ಕಾರದ ಏನು ಭಾಗವಾಗಿರುವಂತಹ ಶಾಸಕರೇನಿದ್ದಾರೆ ಅವರ ಮಗ ಆಗಿರೋದ್ರಿಂದ ಈ ರೀತಿಯ ತನಿಖೆಗೆ ಸಹಕರಿಸಿಲ್ಲ. ಜೊತೆಗೆ ಅವರು ಕೂಡ ಯಾವುದೇ ರೀತಿಯ ಸುಮೋಟೋ ಪ್ರಕರಣಗಳು ಕೂಡ ಏನು ಹಾಕೊಂಡಿಲ್ಲ ಅನ್ನೋ ಒಂದು ಅನುಮಾನವನ್ನ ವ್ಯಕ್ತಪಡಿಸಿದ್ರೆ. ಯಾಕಂದ್ರೆ ಇಲ್ಲಿ ನಡೀತಾ ಇರೋದು ಗೂಂಡಾ ರಾಜಕೀಯ, ಗೂಂಡಾ ರಾಜ್ಯ, ಹಾಗಾಗಿ ಅವರಿಗೆ ಹೆದರ್ತಾ ಇದ್ದಾರೆ ಪೊಲೀಸರು ಕೂಡ ಅಲ್ಲಿ ಸತ್ತು ಹೋಗಿದ್ದಾರೆ ಅನ್ನೋ ಒಂದು ಮಾತನ್ನ ಏನು ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಅವರು ಹೇಳ್ತಾರೆ. ಒಟ್ಟಿನಲ್ಲಿ ಶಿವಮೊಗ್ಗದ bhadravathi ಈಗ ಒಂದು ರೀತಿಯಲ್ಲಿ ರಾಜಕೀಯವಾಗಿ ಜೊತೆಗೆ ಒಂದಿಷ್ಟು ಪ್ರತಿಭಟನೆಗಳ ಜೊತೆಗೆ ಈಗ ಮತ್ತಷ್ಟು ಏನು ಇನ್ನಷ್ಟು ಏನು ಪ್ರಭಾವ ಬೀರೋರು ಯಾವ ವ್ಯಕ್ತಿಗಳಿದ್ದಾರೆ ಅವ್ರ ಮೇಲೆ ಕೂಡ ತನಿಖೆಗಳ ಆಗ್ರಹಿಸಿ ಪ್ರತಿಭಟನೆಗಳಾಗುವ ಸಾಧ್ಯತೆ ಇದೆ.
ಓಕೆ, ಈಗ ಇದು ಬರೀ bhadravathi ಲಿ ಆಗ್ತಾ ಇರುವಂತ ಪ್ರತಿಭಟನೆ ಅಲ್ಲ, ಶಿವಮೊಗ್ಗದಲ್ಲಿ ಆಗ್ತಾ ಇರುವಂತ ಪ್ರತಿಭಟನೆ ಅಲ್ಲ, ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತದೆ.
ಜೊತೆಗೆ ಶುಕ್ರವಾರ ಕೂಡ ಈಗ
ಇಷ್ಟೆಲ್ಲ ಆಕ್ರೋಶ ವ್ಯಕ್ತವಾದ ಬಳಿಕನೂ ಕೂಡ ಇನ್ನೂ ಎಚ್ಚೆತ್ಕೊಳ್ತಾ ಇಲ್ವಾ ಅಧಿಕಾರಿಗಳು? ಮತ್ತು ಒಂದ್ ಕಡೆ ಪ್ರತಿಭಟನೆ ಮಾಡುವ ಮುಖಾಂತರ ಯಾವ ರೀತಿಯಾಗಿ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಲ್ಲಿನ ಜನ?
ಪೃಥ್ವಿ, ಏನು ಸದ್ಯಕ್ಕೆ ಈಗ bhadravathi ಯ ನಗರದಲ್ಲಿ ಏನು ತಾಲೂಕು ಕಚೇರಿ ಇತ್ತು, ಆ ತಾಲೂಕು ಕಚೇರಿ ಮುಂಭಾಗ ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆ ನಡೆಸಿ ಪೊಲೀಸರಿಗೆ ಕೂಡ ಒಂದಿಷ್ಟು ಸವಾಲುಗಳನ್ನು ಹಾಕಿದ್ರು. ಅದ್ರ ಜೊತೆಗೆ ಅಲ್ಲಿಂದ ಬಂದು ಮೆರವಣಿಗೆ ಮೂಲಕ ಏನು ಹಳೆ ಪೊಲೀಸ್ ಠಾಣೆ ಏನಿದೆ, ಹಳೆ ನಗರ ಪೊಲೀಸ್ ಠಾಣೆ ಇದೆ, ಅಲ್ಲಿಗೆ ಬಂದು ಒಂದು ಮನವಿಯನ್ನ ಕೂಡ ಸಲ್ಲಿಸಿದ್ರು. ಅಲ್ಲಿ DYSP ಭಾಗವಹಿಸಿ ಆ ಮುಂದಿನ ಕ್ರಮಗಳನ್ನ ಕೈಗೊಳ್ತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರು. ಈ ಮಧ್ಯೆ ಒಂದಿಷ್ಟು ಮಾತಿನ ಚಕಮಕಿಗಳು ಕೂಡ ಈ ನಡುವೆ ನಡೆಯಿತು. ಇದಾದ ಬಳಿಕ ಶಿವಮೊಗ್ಗ ಇದೇ ಜಾಗದಲ್ಲಿ ಶುಕ್ರವಾರವೂ ಕೂಡ ಜೆಡಿಎಸ್ ಕಾರ್ಯಕರ್ತರು ಕೂಡ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಈಗ ಶಿವಮೊಗ್ಗಕ್ಕೂ ಈ ಏನು bhadravathi ಯಲ್ಲಿ ನಡೆದಂತಹ ಈ ಘಟನೆ ಏನಿದೆ ಅದು ಶಿವಮೊಗ್ಗಕ್ಕೂ ನಾಳೆ ದಿನ ಹರಡ್ಕೊಂಡು ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಗಲಿದೆ. ಪೃಥ್ವಿ,
ಈಗ ಏನಾದ್ರೂ ಸಬೂಬ್ ಕೊಡ್ಲಾಗ್ತಾ ಇದೆಯಾ? ಇದು ನಂದಲ್ಲ ವಾಯ್ಸು, ನಾನೆಲ್ಲ ಮಾತಾಡಿರುವಂಥದ್ದು, ಯಾರೋ ಮಾತನಾಡಿರುವಂಥದ್ದು, ಯಾರೋ ಇಲ್ಲಿ ಡಬ್ ಮಾಡಿಬಿಟ್ಟಿದ್ದಾರೆ, ಅದು ಇದು ಅಂತ ಏನಾದರೂ ಇದಕ್ಕೆ ಸಂಗಮೇಶ್ ಅವರ ಫ್ಯಾಮಿಲಿಯಿಂದ ಸಬೂಬ್ ಕೊಡುವಂಥ ಕೆಲಸ ಆಗ್ತಾ ಇದೆಯಾ ಹೇಗೆ?
ಪೃಥ್ವಿ, ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಸಂಗಮೇಶ್ ಅವರ ಫ್ಯಾಮಿಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೋದ್ರೆ ಅವ್ರು ಯಾವುದೇ ರೀತಿ ಪ್ರತಿಕ್ರಿಯೆಗಳನ್ನ ನೀಡ್ತಾ ಇಲ್ಲ. ಆ ಕಂಪ್ಲೇಂಟ್ ಆದ ನಂತರ ಅದನ್ನ ಮುಂದುವರೆದ ದಿನಗಳಲ್ಲಿ ಅದನ್ನ ನಾವು ಫೇಸ್ ಮಾಡ್ತೀವಿ ಅನ್ನೋ ಒಂದು ಮಾತುಗಳು ಏನು ಅವ್ರ ಮೂಲಗಳಿಂದ ತಿಳಿದು ಬಂದಿರೋದು. ಸದ್ಯ ಈಗ ಆ ಏನು ಆಡಿಯೋ ಇದೆ, ಆಡಿಯೋ ಬಗ್ಗೆ ತನಿಖೆಯನ್ನ ನಡೆಸಿ ನಾನು ಅದಕ್ಕೆ ಸಹಕರಿಸ್ತೀನಿ ಅನ್ನೋ ಒಂದು ಮಾತನ್ನ ಕೂಡ ಸಂಗಮೇಶ್ ಅವರ ಪುತ್ರ ಹೇಳ್ತಾ ಇರೋದು. ಪೃಥ್ವಿ.
ವಿನಯ್, ಇದು ವಿಡಿಯೋದಲ್ಲಿ ಸಿಕ್ಕಿರುವಂಥದ್ದು ಒಂದು ಪ್ರೂಫ್, ಓಕೆನಾ? ಇನ್ನು bhadravathi ಯಲ್ಲಿ ನೀವು ಕಂಡಿರುವಂತೆ ಮತ್ತೆ ಅಲ್ಲಿರುವಂಥ ಅಧಿಕಾರಿಗಳು ಕೂಡ ಏನಾದರೂ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಈ ರೀತಿಯಾದಂಥ ಪ್ರೆಷರ್ ಇದೆಯಾ? ಅಂದ್ರೆ ಏನಾದರೂ ಅವ್ರ ಕಡೆಯವ್ರಿಗೆ ಏನಾದರೂ ಸ್ವಲ್ಪ ಏನಾದರೂ ಓಕೆ ಮಾತನಾಡ್ಸ್ತಾ ಹೋಗ್ತೀನಿ ವಿನಯ್. ನಮ್ಮ ಜೊತೆ ಈಗ KB Prasanna ಅವರು, ex-MLA ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್, ಈ ಪ್ರಕರಣ ಗಮನಕ್ಕೆ ಬಂದಿದೆ ನಿಮಗೆ, ಸಂಗಮೇಶ್ ಅವರ ಪುತ್ರನ ಮೇಲೆ ಬಂದಿರುವಂತ ಆರೋಪದ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್. ಸರ್, ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗ್ತಾ ಇದೆ ಸರ್, ಆಗಿದೆ.
ಹ್ಮ್ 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 ಹ್ಮ್
ನಿಜಕ್ಕೂ ಏನು ಕಾನೂನು ಲಾ ಅಂಡ್ ಆರ್ಡರ್ ಇದೆಯಾ ಇಲ್ವಾ ಅನುಮಾನ ಪಡುವಂತ ಪರಿಸ್ಥಿತಿ ಬಂದಿದೆ.
ಹ್ಮ್
ತತ್ಕ್ಷಣ ಇದು ಸರ್ಕಾರ ನಡೆಸುವಂತವ್ರು ಈಗ ಸರ್ಕಾರದಲ್ಲಿ ಇರುವಂತಹ ಒಬ್ಬ ಶಾಸಕನ ಮಗನ ಮೇಲೆ ಆಪಾದನೆ ಬಂದಿರೋದ್ರಿಂದ ತತ್ಕ್ಷಣ ಸ್ವಲ್ಪ ಸರ್ಕಾರ ಇದನ್ನ ಗಮನ ಹರಿಸ್ಬೇಕು, ತಕ್ಷಣ ಶಿಕ್ಷೆ ಕೊಡುವಂತ ಅದು ವ್ಯವಸ್ಥೆನೂ ಮಾಡ್ಬೇಕು.
ಹ್ಮ್ ಹ್ಮ್
ಈಗ ಅವರು ನಾನು ಕೇಳ್ಪಟ್ಟೆ, ನಾನ್ ಮಾತಾಡಿಲ್ಲ ಅಂತ ಹೇಳಿರೋದು.
ಅಲ್ಲ, ಮಾತಾಡಿಲ್ಲ ಹೌದು. ಪೊಲೀಸ್ ಇಲಾಖೆನಾದ್ರೂ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಹೌದೋ ಅಲ್ವೋ ಅಂತೆಲ್ಲ ವಾಯ್ಸ್ ಸ್ಯಾಂಪಲ್ಸ್ ಎಲ್ಲ ತಗೊಳ್ಬೇಕಲ್ಲ
ಅದನ್ನೇ ಹೇಳಕ್ ಹೊರಟೆ ನಾನು. ಖಂಡಿತ ಮಾಡ್ಬೇಕು. ಇದು ಎಷ್ಟು ತಡ ಮಾಡಿದ್ರೆ ಈ ತರ ಕೆಲಸ ಮಾಡೋರಿಗೆ ಇನ್ನೂ ಹುಮ್ಮಸ್ ಕೊಟ್ಟಂಗಾಗತ್ತೆ, ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ಈ ತರದವ್ರಿಗೆ.
ಸರ್. ಇರದೇ ಅಲ್ಪ ಸ್ವಲ್ಪ ಅಷ್ಟೇ ನಿಯತ್ತಿಂದ ದುಡಿತಾ ಇರುವಂತ ಅಧಿಕಾರಿಗಳು ನಿಮಗೂ ಕೂಡ ಗೊತ್ತಿದೆ, ಎಲ್ಲ ಬಕೆಟ್ ಇಟ್ಕೊಂಡು ಓಡಾಡುವಂತ ಅಧಿಕಾರಿಗಳೇ ತುಂಬಿ ತುಳುಕ್ತಾ ಇರುವಂಥದ್ದು.
ಅವರಿಗೆಲ್ಲ ಒಂದು
ಅಂಥದ್ರಲ್ಲಿ ಅವ್ರುಗಳು ಕೂಡ ನೆಕ್ಸ್ಟು ಏನಾದರೂ ನಾವು ಸ್ಟ್ರಿಕ್ಟ್ ಆಗಿ ರೂಲ್ಸ್ ಫಾಲೋ ಮಾಡ್ತೀವಿ ಅಂತ ಹೋದ್ರೆ ಹಿಂದೆ ಮುಂದೆ ನೋಡ್ಬೇಕಲ್ಲ.
ಈ ತರ ಪ್ರಪಂಚದ ಈ ತರ ವಾತಾವರಣ ಇದ್ರೆ ಯಾವ ಅಧಿಕಾರಿಗಳು ರಿಸ್ಕ್ ತಗೊಳಕ್ ಹೋಗಲ್ಲ ಮುಂದೆ.
ಹಾ,
ಮರಳಾರ ತುಂಬ್ಕೊಂಡು ಹೋಗ್ಲಿ, ಏನಾರು ತುಂಬ್ಕೊಂಡು ಹೋಗ್ಲಿ, ನನಗೇನಾಗ್ಬೇಕಾಗಿದೆ ಅಂತಾರೆ ಈ ತರ ಮಾಡಿದ್ರೆ. ಇದನ್ನ ಕಾಪಾಡ್ಬೇಕಾಗಿರುವಂತ ಕುಟುಂಬದವ್ರೆ.
ನಾವು ಬೀಪ್ ಆಗ್ತಲೇ ತೋರ್ಸ್ಲಿಕ್ಕೆ ಆಗಲ್ಲ ಅಂತ ಮಾತುಗಳು ಬಂದಿರೋದು. ಬೀಪ್ ಆಗ್ತಲೇ ತೋರ್ಸ್ಲಿಕ್ಕೆ ಆಗಲ್ಲ ಆತ ಮಾತನಾಡಿರುವಂತ ಪದಗಳನ್ನ ನೋಡ್ಬಿಟ್ರೆ.
ಅದೇ ಅದೇ ಖಂಡಿತ ಸರ್, ಖಂಡಿತ.
ಈ
ತಕ್ಷಣ ಏನು ಪೊಲೀಸ್ ಇಲಾಖೆ ಈಗ ಸರ್ಕಾರ ಸರ್, ಸರ್ಕಾರ ಇದಕ್ಕೆ ಡೈರೆಕ್ಷನ್ ಕೊಡಬೇಕು, ಗೃಹ ಮಂತ್ರಿಗಳು ಮಧ್ಯ ಪ್ರವೇಶ ಮಾಡಿ ಇದನ್ನೆಲ್ಲ ಸರಿ ಮಾಡಬೇಕು.
ಅಲ್ಲ, ನಾವು ತುಂಬಾ ಪ್ರಕರಣಗಳು ನೋಡ್ತಾ ಇದ್ವಿ. ಈಗ ಪ್ರಜ್ವಲ್ ಪ್ರಕರಣ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಕರಣ, ಆ ಕ್ಷಣಕ್ಕೆ ರಿಯಾಕ್ಷನ್ನು, ಆ ಕ್ಷಣಕ್ಕೆ SIT C ಅದು ಇದು ಅನ್ಕೊಂಡೆಲ್ಲ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗಳನ್ನೆಲ್ಲ ರೆಡಿ ಮಾಡಿದ್ರು.
ಹೌದು ಹೌದು.
ಇದು ಕಣ್ಣಿಗೆ ಕಾಣಿಸಲ್ವಾ ಇವ್ರಿಗೆ?
ಇದು ಯಾಕೆ ಆಗ್ತಾ ಇಲ್ಲ?
ಇವ್ರ ಮಹಿಳೆ ಅಲ್ವಾ? ಇವ್ರಿಗೆ ಅನ್ಯಾಯ ಆಗಿಲ್ವಾ?
ಹಾ, ಖಂಡಿತ
ಏನ್ ಮೆಸೇಜ್ ಕೊಡುತ್ತೆ ರಾಜ್ಯ ಸರ್ಕಾರ ಹಿಂಗಾಗ್ಬಿಟ್ರೆ?
ಸರ್ಕಾರದ ಅಧಿಕಾರಿಗಳು ಕೂಡ ಎಲ್ಲರೂ ಸೇರಿ ಇದಕ್ಕೆ ಒತ್ತಡ ತರಬೇಕು. ನಾವಂತೂ ಸರ್, ನಾವು ಹೇಳ್ತೀವಿ, ನಾವು ಇದು ಖಂಡಿಸ್ತೀವಿ. ತಕ್ಷಣ ಸರಿಯಾದ ರೀತಿಯಲ್ಲಿ ಕಾನೂನು ಕ್ರಮ ಆಗಬೇಕು.
ಓಕೆ, ನೀವು ಪ್ರತಿಭಟನೆ ಮಾಡ್ತಿದ್ದೀರಾ? ನೀವು ಪ್ರತಿಭಟನೆ ಮಾಡ್ತಿದ್ದೀರಾ?
ಖಂಡಿತ ಮಾಡ್ತೀವಿ.
ಓಕೆ, ಧನ್ಯವಾದ ಪ್ರಸನ್ನ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ. ಶಾಸಕ ಸಂಗಮೇಶ್ ಪುತ್ರನ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಂಗಮೇಶ್ ಪುತ್ರ basavesh, ನೋಡಿ, ದೊಡ್ಡ ದೊಡ್ಡವ್ರ ಹೆಸರನ್ನ ಇಟ್ಕೊಂಡಂತವ್ರು ಕೆಲವರಂತೂ ಅದ್ಯಾಕಾದ್ರೂ ಅವ್ರಿಗೆ ಅಂತ ಹೆಸರನ್ನ ಇಡ್ತಾರೋ ಅಂತ ಅನ್ಸ್ಬೇಕು. ಆ ರೀತಿಯಾಗಿ ತದ್ವಿರುದ್ಧವಾಗಿರ್ತಾರೆ. ಇವನು ಕೂಡ ಅಷ್ಟೇ, ಈತನ ಮೇಲೆ ಬಂದಿರುವಂಥ ಆರೋಪ ಇದೆಯಲ್ಲ, ಬಸವೇಶ್ವರನ ಮೇಲೆ ಬಂದಿರುವಂಥ ಆರೋಪ, ಅದು ಅದೇ ರೀತಿಯ ಆಕ್ರೋಶಕ್ಕೆ ಗುರಿ ಆಗ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಈಗ ಶಾಸಕ ಅಶ್ವತ್ಥನಾರಾಯಣ ಅವರು ಕಿಡಿಕಾರಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿಗಳು, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಮಹಿಳಾ ಅಧಿಕಾರಿಗಳಿಗೆ ಗೌರವ ಇಲ್ಲ, ಇದು ಕಾಂಗ್ರೆಸ್ ಸರ್ಕಾರದ ಕಪಟ ಮಹಿಳಾ ನೀತಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಸವೇಶ್ನನ್ನ ತಕ್ಷಣ ಬಂಧಿಸಬೇಕು, ಗಡಿಪಾರು ಮಾಡಬೇಕು. ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ DCM Ashwathnarayan ಅವರು ಕಿಡಿಕಾರಿದ್ದಾರೆ. ಇದು ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ಪಕ್ಷದ ವಿರುದ್ಧ ವ್ಯಕ್ತವಾಗುವಂತ ಆಕ್ರೋಶ. ಅದಕ್ಕೆ ಇಡೀ ಪಕ್ಷದ ವಿರುದ್ಧ ಬರುವಂತ ಈ ಒಂದು ಕಪ್ಪು ಚುಕ್ಕಿಯನ್ನ ಯಾವನ್ ಮಾತನಾಡಿದ್ದಾನೆ ಅವನ್ನ ಮೊದಲು ಒದ್ ಒಳಗಾಕಿ, ಆಮೇಲೆ ಸರ್ಕಾರ, ಪಕ್ಷ ಎಲ್ಲದಕ್ಕೂ ಕೂಡ ಗೌರವ ಇನ್ನೂ ಜಾಸ್ತಿ ಆಗುತ್ತೆ. ಎಷ್ಟು ಬೇಗ ಆಕ್ಟಿವ್ ಆಗ್ತಾರೋ ಅಷ್ಟು ಬೇಗ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆಯ ಹೆಸರಿರುತ್ತೆ.
ಅಶ್ವಥ್ ನಾರಾಯಣ ಅವರು ಕಿಡಿಕಾರಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಿಮಗೆ ತೋರಿಸ್ತಾ ಇದ್ವಿ, ಎಕ್ಸ್ನಲ್ಲಿ ಪೋಸ್ಟ್ ಅನ್ನ ಹಾಕಿರುವಂಥದ್ದು. ಸರ್ಕಾರದ ಮಹಿಳೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಕಪಟ ನೀತಿ ಸರ್ಕಾರದ್ದು, ಸರ್ಕಾರದ ಕಪಟ ಮಹಿಳಾ ನೀತಿ. ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಸುರಕ್ಷತೆ ಇಲ್ಲ, ಗೌರವವಾಗಿ ಕಾಣಿಸ್ತಾ ಇಲ್ಲ ಅವ್ರನ್ನ. ಶಾಸಕನ ಪುತ್ರ ಅನ್ನುವ ಕಾರಣಕ್ಕೋಸ್ಕರ ಸೈಲೆಂಟ್ ಆಗಿರುವಂಥದ್ದು ಅಪರಾಧ ಇದು. ಇದೆಂತ ಮಹಿಳಾ ನೀತಿ ನಿಮ್ಮದು ಸರ್ಕಾರದ್ದು ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾವಾಗ ನಾವು ಮಾಧ್ಯಮದಲ್ಲಿ ಈಗ ಸಾಕಷ್ಟು ಕಡೆ ಜನಸಾಮಾನ್ಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೋ, ಈಗ ಬಿಜೆಪಿ ನಾಯಕರು ಕೂಡ ಒಬ್ಬೊಬ್ಬರಾಗೆ ಎಕ್ಸ್ನಲ್ಲಿ ಪೋಸ್ಟ್ ಅನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಸರ್ಕಾರದ ಇಮೇಜ್ಗೆ ಡ್ಯಾಮೇಜ್ ಆಗುತ್ತೆ ಇದು. ಯಾಕೆಂದ್ರೆ ಜನಸಾಮಾನ್ಯರಿಗೆ ಒಂದು ರೀತಿಯಾದಂಥ ರೂಲ್ಸು, ಅವರ ಪಕ್ಷದ ನಾಯಕರುಗಳ ಮಕ್ಕಳಿಗೆ ಒಂದು ರೀತಿಯಾದಂಥ ರೂಲ್ಸು ಅನ್ನಂಗಾಗತ್ತೆ.